ಹಾಯ್ ಎಲ್ಲರಿಗೂ ನಮಸ್ಕಾರ ಒಂದು ಸಿನಿಮಾದ್ದು ಆಂಟಿಸಿಪೇಷನ್ ಇರ್ತೈತಲ್ಲ ಅಂದರೆ ಈಗ ಅಧ್ಯಕ್ಷ ಅನ್ನುವಂಥ ಅಂಥ ಪಿಕ್ಚರ್ ಆಗಲಿ ಅದರದ್ದು ಒಂದು ಕಥಾವಸ್ತುವಿಗೆ ಲಿಂಕ್ ಮಾಡಿಕೊಂಡು ಉಪಾಧ್ಯಕ್ಷ ಅನ್ನೋ ಪಿಕ್ಚರ್ ಮಾಡ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರ್ತೈತೆ ಆಂಟಿಸಿಪೇಷನ್ ಬಿಲ್ಡಾಗಿರ್ತಿತ್ತು ಅದೆಲ್ಲನೂ ಕೂಡ ಸ್ಯಾಟಿಸ್ಫೈ ಮಾಡ್ತೀವಿ ಪಿಕ್ಚರು ಚಿಕ್ಕಣ್ಣವರು ಇವತ್ತು ಹೀರೋ ಆಗಿರಲಿ ಯಾವತ್ತೂ ಹೀರೋ ಆಗಿರೋರು ಎಲ್ಲರೂ ಮನ್ಸನಾಗ್ಯದಾರೆ ಸೀರಿಯಲ್ಸ್ ಮಾಡೋ ಟೈಮಿಂದನೂ ನಾನು ಅವ್ರೊಟ್ಟಿಗೆ ಒಂದು ಸೀರಿಯಲ್ ನಾನು ಕೆಲಸ ಮಾಡಿದ್ದೆ ನಾನು ಆವಾಗಿಂದೂ ನಾವು ಸ್ಕ್ರೀನ್ ಮ್ಯಾಗೆ ಬರೋದನ್ನ ಕಾಯ್ತಿರ್ತಿದ್ವಿ ಅವ್ರನ್ನ ಭಾಳ ಖುಷಿ ಪಟ್ಟು ನೋಡಿದ್ವಿ ಆ್ಯಂಡ್ ಈ ಸಿನಿಮಾದಲ್ಲೂ ಭಾಳ ಖುಷಿ ಪಡಿಸ್ತಾರೆ ಆ್ಯಂಡ್ ಅನಿಲವ್ರಿಗೆ ಇಷ್ಟಪಡ್ತೀನಿ ಅವರು ಸ್ಕ್ರಿಪ್ಟಲ್ಲಿ ಹ್ಯೂಮರ್ ಚಲೋ ಇರ್ತೈತಿ ಈ ಸಿನಿಮಾಗೆ ಡೈಲಾಗ್ಸು ಅವ್ರ ಅವರೇ ಬಿಡ್ತಿದ್ದಾರೆ ಸಿನಿಮಾ ಎಂಟೈರ್ ಸಿನಿಮಾ ಎಂಟರ್ಟೈನ್ ಮಾಡ್ಕೊತ ಹೋಗ್ತಿದ್ದೆ ಬರುವಂಥ ಪ್ರತಿಯೊಂದು ಪಾತ್ರನೂ ಪ್ರಸುಬು ಅವರ ಪಾತ್ರ ಆಗಿರಲಿ ಧರ್ಮಣ ಅವರ ಪಾತ್ರ ಆಗಿರಲಿ ಅಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರನೂ ಕೂಡ ಎಂಟರ್ಟೈನ್ ಮಾಡುತ್ತೆ ಸಿನಿಮಾ ಶುರುವಿಂದ ಕೊನೆ ತನಕೂ ನಿಮಗೆ ಎಮೋಷನ್ ಜೊತೆ ಜೊತೆಗೇ ಭಾಳ ಖುಷಿ ಪಡ್ಸ್ಕೊತ ಹೋಗುತ್ತೆ ಆ್ಯಂಡ್ ಚಿಕ್ಕಣ್ಣವ್ರಿಗೆ ಒನ್ಸಿಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನಿರ್ಮಾಪಕರಿಗೆ ಡಬಲ್ ಕಂಗ್ರ್ಯಾಚುಲೇಷನ್ಸ್ ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾ ಅತ್ಯದ್ಭುತವಾದ ಸಿನಿಮಾಗಳನ್ನ ಕೊಡ್ತಾ ಬಂದಿದ್ದಾರೆ ಆ್ಯಂಡ್ ಸ್ಪೆಷಲ್ ಮೆನ್ಷನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮೊದಲು ಮೊದಲನೇ ಪಿಕ್ಚರ್ ಹಂಗೆ ಅನಿಸೋದಿಲ್ಲ ಭಾಳ ಆರಾಮಿದ್ದಾರೆ ಸ್ಕ್ರೀನ್ ಮೇಲೆ ಭಾಳ ಚೆಂದ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಚಿಕ್ಕಣ್ಣ ಅವರ ಜರ್ನಿ ಇದು ಮತ್ತೊಂದು ಮತ್ತೊಂದು ಜರ್ನಿ ಶುರು ಆಗಿದೆ ಅಂತ ಹೇಳ್ಬೋದು ಆ್ಯಂಡ್ ವಿ ಆಲ್ವೇಸ್ ಸೆಲೆಬ್ರೇಟೆಡ್ ಈಸ್ ಸ್ಟಾರ್ ಆ್ಯಕ್ಟರ್ ಆ್ಯಕ್ಟರ್ತಾರೆ ನೋಡಿ ದಯವಿಟ್ಟು ಮಿಸ್ ಮಾಡ್ಕೊಬಿಡಿ ಎಲ್ಲರೂ ಕೂತು ಖುಷಿಯಿಂದ ಬಂದು ಒಂದು ಮೂರವರ ನಿಮ್ಮನ್ನು ನೀವು ಮರೆತುಕೊಂಡು ಖುಷಿಯಾಗಿ ಹೋಗ್ಬೋದು ಕಂಗ್ರಾಕ್ಸ್ ಅಗೇನ್ ಅದು ಬೆಸ್ಟಿ